ಸ್ಯಾಂಡಲ್ವುಡ್ನಲ್ಲಿ ಹೊಸಬರ ಹವಾ ಜೋರಾಗಿದೆ. ವಿಭಿನ್ನ ಕಥಾಹಂದರಗಳ ಮೂಲಕ ಹೊಸ ಪ್ರತಿಭೆಗಳು ಪ್ರೇಕ್ಷಕರ ಮನಗೆಲ್ಲುತ್ತಿವೆ. ಹೊಸ ಕನಸುಗಳೊಂದಿಗೆ ಬೆಳ್ಳಿ ತೆರೆಗೆ ಕಾಲಿರಿಸಿರುವ ಅದ್ಭುತ ಪ್ರತಿಭೆಗಳು ಜನಮಾನಸ ಗೆಲ್ಲುವ ತವಕದಲ್ಲಿವೆ. ಶ್ರೀಮಾ ಸಿನಿಮಾಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣಗೊಂಡಿರುವ ಬೇಗೂರು ಕಾಲೋನಿ ಚಿತ್ರದ ಮೊದಲ ಟೀಸರ್ ನಾಳೆ ಸಂಜೆ ಆರು ಗಂಟೆಗೆ ಬಿಡುಗಡೆಗೊಳ್ಳಲಿದೆ. ಎಂ ಶ್ರೀನಿವಾಸ್ ಬಾಬು ಅವರು ಈ ಚಿತ್ರ ನಿರ್ಮಿಸಿದ್ದು, ಪ್ಲೇಯಿಂಗ್ ಕಿಂಗ್ ಮಂಜು ಈ ಚಿತ್ರವನ್ನು ನಿರ್ದೇಶಿಸಿದ್ದಾರೆ. ಚಾಮರಾಜಪೇಟೆಯ ಕಲಾವಿದರ ಭವನದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಭೀಮಾ ಖ್ಯಾತಿಯ ದುನಿಯಾ ವಿಜಯ್ ಅವರು ಆಗಮಿಸುತ್ತಿದ್ದು, ಟೀಸರ್ ಬಿಡುಗಡೆಗೊಳಿಸುವ ಮೂಲಕ ಪ್ರೋತ್ಸಾಹಿಸಲಿದ್ದಾರೆ. ಬಿಗ್ ಬಾಸ್ ಖ್ಯಾತಿಯ ರಾಜೀವ್ ಹನು ನಾಯಕ ನಟನಾಗಿರುವ ಈ ಚಿತ್ರಕ್ಕೆ ಕೀರ್ತಿ ಭಂಡಾರಿ, ಪಲ್ಲವಿ ಪರ್ವ ನಾಯಕಿಯರಾಗಿದ್ದಾರೆ. ಪ್ಲೇಯಿಂಗ್ ಕಿಂಗ್ ಎಂದೇ ಖ್ಯಾತರಾಗಿರುವ ಮಂಜು ಅವರದ್ದು ಇದು ಎರಡನೇ ಸಿನಿಮಾ. ಮೊದಲ ಸಿನಿಮಾ ಮಯೂರ್ ಪಟೇಲ್ ನಾಯಕರಾಗಿದ್ದ ರಾಜೀವ. ನಾಳಿನ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ಮಯೂರ್ ಪಟೇಲ್, ಡೈಲಾಗ್ ರೈಟರ್ ಮಾಸ್ತಿ ಉಪ್ಪಾರಹಳ್ಳಿ ಮತ್ತಿತರರು ಭಾಗವಹಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ಔರಾ ಬಿಚ್ಚು ಮತ್ತು ಎಂ ಸಿ ಬಿಚ್ಚು ಅವರ ವಿಶೇಷ ಪ್ರದರ್ಶನವಿದೆ. ದುನಿಯಾ ವಿಜಯ್ ಅವರ ಉಪಸ್ಥಿತಿ ಸಖತ್ ಕ್ರೇಜ್ ಹುಟ್ಟಿಸಿದೆ. ಚಿತ್ರದ ಡೈಲಾಗ್ಗಳು ಚಿಂದಿ ಎಬ್ಬಿಸಿವೆ. ಹಾಡುಗಳಂತೂ ಒಂದಕ್ಕಿಂತ ಒಂದು ಸೂಪರ್. ಒಟ್ಟಾರೆ ನಾಳೆ ಬಿಡುಗಡೆಯಾಗುತ್ತಿರುವ ಟೀಸರ್ ಸಖತ್ ಹವಾ ಎಬ್ಬಿಸೋದರಲ್ಲಿ ಡೌಟೇ ಇಲ್ಲ. ಈ ಚಿತ್ರ ತೆರೆ ಕಂಡು ಶತದಿನೋತ್ಸವ ಆಚರಿಸಲಿ ಎಂಬುದು ರಾಜೇಂದ್ರ ಪಿ ಮಂಗಮ್ಮನಪಾಳ್ಯ ಇವರ ಸಾರಥ್ಯದ Bengaluru twist ಚಾನೆಲ್ನ ಆಶಯವಾಗಿದೆ.